ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to Poorvi vlogs. ಇವತ್ತಿನ ವಿಡಿಯೋದಲ್ಲಿ ಸ್ವಲ್ಪ ಯೂಸ್ಫುಲ್ ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ತೆಂಗಿನ ನಾರಿನ ಸಹಾಯದಿಂದ ಈಸಿಯಾಗಿ ಸೂಜಿಗೆ ದಾರವನ್ನು ಯಾವ ಥರ ಹಾಕ್ಕೋಬೋದು ಅಂತ ನಾನು ಈ ವಿಡಿಯೋನಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಈ ಒಂದು ಟಿಪ್ಪು ಸ್ವಲ್ಪ ಏಜ್ ಆಗಿರೋರಿಗೆ, ನಂತರ ಸೈಟ್ ಇರುತ್ತೆ ಅಲ್ವಾ, ಅಂಥವ್ರಿಗಾದರೆ ತುಂಬ ಅಂದರೆ ತುಂಬಾ ಅನುಕೂಲ ಆಗುತ್ತೆ. ಹೇಗೆ ಅಂತ ನೋಡೋಣ ಬನ್ನಿ. ನೋಡಿ, ಈ ಒಂದು ಸಣ್ಣದಾಗಿರುವಂತಹ ಒಂದು ಎಳೆ ದಾರವನ್ನು ತಗೊಂಡು ಅರ್ಧಕ್ಕೆ ಈ ರೀತಿ ಮಡಚ್ಕೊಂಡು ಇದನ್ನು ಈಸಿಯಾಗಿ ಸೂಜಿಯ ಒಳಗಡೆ ಸೇರಿಸ್ಕೋಬೋದು. ಯಾಕಪ್ಪ ಅಂದರೆ ಇದು ಸ್ವಲ್ಪ ಸ್ಟಿಫ್ ಆಗಿರುತ್ತೆ, ಈಸಿಯಾಗಿ ಕೂಡ ಹೋಗುತ್ತೆ. ಈಗ ಈ ಒಂದು ಯು ಅಂದರೆ ಲೂಪ್ ಇರುತ್ತೆ ಅಲ್ವಾ, ಈ ಲೂಪ್ನಲ್ಲಿ ಈ ಒಂದು ದಾರವನ್ನು ಈ ರೀತಿಯಾಗಿ ಸೇರಿಸ್ಕೋಬೇಕು. ಈ ರೀತಿ ಸೇರಿಸ್ಕೊಂಡು ಈ ಒಂದು ತೆಂಗಿನ ದಾರವನ್ನು ಈ ರೀತಿಯಾಗಿ ಹೇಳ್ಕೊಂಡ್ರೆ ಈಸಿಯಾಗಿ ಹೊರಗಡೆ ಬರುತ್ತೆ ದಾರ. ಖಂಡಿತ ಟ್ರೈ ಮಾಡಿ ನೋಡಿ, ತುಂಬಾ ಈಸಿಯಾಗಿ ದಾರವನ್ನು ಸೂಜಿಗೆ ಸೇರಿಸ್ಕೋಬೋದು. ನೆಕ್ಸ್ಟ್ ಟಿಪ್ಪನ್ನು ನೋಡೋಣ ಬನ್ನಿ. ನೋಡಿ, ಈಗ ನಾವು ಹೊಸದಾಗಿ ಬಟ್ಟೆ ತಗೊಂಡಾಗ ನಂತರ ಪ್ಯಾಂಟ್ಸಿಗೆ ಎಲ್ಲದಕ್ಕೂ ಕೂಡ ನಾವು ನಾಡನ್ನು ಹಾಕ್ಕೊತೀವಲ್ವ. ನಾವು ಇದಕ್ಕೆ ಮುಂಚೆ ಪಿನ್ನಲ್ಲಿ ಮತ್ತು ಏರ್ ಪಿನ್ನಲ್ಲಿ ಹಾಕ್ಕೊಂಡು ನೋಡ್ತಾ ಇರ್ತೀವಿ. ಅದು ಮಧ್ಯದಲ್ಲಿ ಸಿಕ್ಕಾಕೊಳುತ್ತೆ. ನಂತರ ಒಂದೊಂದ್ಸಲಿ ಪಿನ್ ಓಪನ್ ಆಗಿಬಿಟ್ರೆ ಸೇರಿಸೋದು ಕೂಡ ಕಷ್ಟ ಆಗುತ್ತೆ. ಅದ್ರ ಬದಲು ಈ ರೀತಿ ಪೆನ್ ಕ್ಯಾಪ್ನ ಒಳಗಡೆ ದಾರವನ್ನು ಸೇರಿಸ್ಬಿಟ್ಟು ಆ್ಯಸ್ it is ಆಗಿ ನಾವು ಪೆನ್ನಿಗೆ ಕ್ಯಾಪ್ ಯಾವ ಥರ ಹಾಕ್ತೀವೋ ಆ ಥರ ಸೇರಿಸ್ಕೊಂಡು ಈ ಹೋಲ್ನಲ್ಲಿ ನಾವು ಮಾಮೂಲಿಯಾಗಿ ಪಿನ್ ಅಥವಾ ಏರ್ ಪಿನ್ನಿಂದ ಯಾವ ಥರ ಸೇರಿಸ್ತೀವೋ ಅದೇ ರೀತಿಯಾಗಿ ಸೇರಿಸ್ಕೊಂಡ್ರೆ ಈ ಪೆನ್ನು ಉದ್ದವಾಗಿ ಕೂಡ ಇರುತ್ತೆ, ಬೇಗನೆ ಕೂಡ ಆಗುತ್ತೆ, ಎಲ್ಲಿಯೂ ಕೂಡ ಸಿಕ್ಕಾಕೊಳ್ಳೋಂಥ ಚಾನ್ಸಸ್ ಇರೋದಿಲ್ಲ. ಖಂಡಿತ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ತುಂಬಾ ಯೂಸ್ಫುಲ್ ಅನಿಸುತ್ತೆ. ಇನ್ನು ಮುಂದೆ ನೀವು ಕೂಡ ಹೀಗೆ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ನೋಡಿ, ಕೇವಲ ಒಂದು ನಿಮಿಷದಲ್ಲಿ ಎಷ್ಟು ಈಸಿಯಾಗಿ ನಾವು ದಾರವನ್ನು ಹಾಕ್ಕೊಂಡ್ವಿ ಅಂತ. ಇದು ತುಂಬ ಅಂದರೆ ತುಂಬಾ ಸುಲಭವಾದಂತಹ ವಿಧಾನ. ನೀವು ಕೂಡ ಟ್ರೈ ಮಾಡಿ ನೋಡಿ, ತುಂಬಾ ಈಸಿಯಾಗಿ ಕೂಡ ಆಗುತ್ತೆ, ತುಂಬಾ ಬೇಗ ಕೂಡ ಆಗುತ್ತೆ. ನೋಡಿದ್ರಲ್ವ ಎಷ್ಟು ಈಸಿಯಾಗಿ ಹಾಕ್ಕೊಂಡ್ವಿ ಅಂತ. ಅದೇ ರೀತಿಯಾಗಿ ಮತ್ತೊಂದು ಟಿಪ್ಪನ್ನು ನೋಡೋಣ ಬನ್ನಿ. ನಾವು ಹಣೆಗೆ ಕುಂಕುಮನ ಇಟ್ಕೊಂಡಾಗ ಸ್ವಲ್ಪ ಹೊತ್ತಿಗೆ ಅದು ಉದುರೋಗ್ಬಿಡ್ತಾ ಇರುತ್ತೆ ಅಲ್ವಾ. ಆ ರೀತಿ ಉದುರೋಗಬಾರ್ದು ಅಂದರೆ ನಮ್ಮ ಮನೆಯಲ್ಲಿ ಎಲ್ಲರ ಮನೆಯಲ್ಲೂ ಸರ್ವೇ ಸಾಮಾನ್ಯವಾಗಿ ವ್ಯಾಸ್ಲಿನ್ ಅನ್ನೋದು ಇರುತ್ತೆ ಅಲ್ವಾ, ಅದನ್ನು ಸ್ವಲ್ಪ ಅಪ್ಲೈ ಮಾಡಿಕೊಂಡು ಅದರ ಮೇಲೆ ನೀವು ಯಾವ ಕುಂಕುಮ ಇಟ್ಕೊಳ್ತೀರೋ ಆ ಕುಂಕುಮನ ನಿಮ್ಗೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ ಇಟ್ಕೊಂಡ್ರೆ, ಬೆಳಗ್ಗೆ ಇಟ್ಕೊಂಡ್ರೆ ಸಾಯಂಕಾಲ ಆದರೆ ಕೂಡ ಒಂಚೂರು ಕೂಡ ಉದುರೋಗದೆ ನಾವು ಯಾವ ಥರ ಇಟ್ಕೊಂಡಿದ್ದೀವೋ ಅದೇ ಥರ ಇರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಮತ್ತೊಂದು ಟಿಪ್ಪನ್ನು ನೋಡೋಣ. ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಕೂಡ ನೈಲ್ ಪಾಲಿಷನ್ನು ಹಾಕ್ಕೊತಾ ಇರ್ತೀವಿ. ಒಂದಲ್ಲ ಒಂದ್ಸಲಿ ನಮ್ಮ ಮನೆಯಲ್ಲಿ ನೈಲ್ ಪಾಲಿಶು ಹಾಕ್ಕೊಂಡಾಗ ರಿಮೂವರ್ ಅನ್ನೋದು ಇರೋದಿಲ್ಲ. ಅದನ್ನು ರಿಮೂವ್ ಮಾಡ್ಕೋಬೇಕಂದ್ರೆ ಅಂಥ ಟೈಮಲ್ಲಿ ನಮ್ಮ ಹತ್ರ ಯಾವುದಾದ್ರೂ ಪೇಯ್ನ್ ರಿಲೀಫ್ ಸ್ಪ್ರೇ ಇರುತ್ತಲ್ವ, ಅದನ್ನೊಂದು ಸ್ವಲ್ಪ ಈ ನೈಲ್ ಪಾಲಿಷ್ ಮೇಲೆ ಸ್ಪ್ರೇ ಮಾಡಿಕೊಂಡು ಮಾಮೂಲಿ ನಾವು ಯಾವ ಥರ ರಿಮೂವರಲ್ಲಿ ರಿಮೂವ್ ಮಾಡ್ಕೊಳ್ತೀವೋ ಅದೇ ರೀತಿ ಸ್ಪ್ರೇ ಮಾಡಿಕೊಂಡು ಉಜ್ಕೊಂಡ್ರೆ ನೀಟಾಗಿ ಕ್ಲೀನ್ ಆಗಿಬಿಡತ್ತೆ. ನೋಡ್ತಾ ಇದ್ದೀರಲ್ವ ಎಷ್ಟು ನೀಟಾಗಿ ಕ್ಲೀನ್ ಆಯಿತು ಅಂತ. ಮತ್ತೊಂದು ಟಿಪ್ಪನ್ನು ತೋರಿಸ್ತಾ ಇದ್ದೀನಿ ನೋಡಿ. ಮನೆಯಲ್ಲಿ ನಾವು ನಾನ್ ವೆಜ್ ಮಾಡಿದಾಗ ಅದನ್ನು ವಾಶ್ ಮಾಡಿದಂತಹ ನೀರನ್ನು ಸಿಂಕ್ಗೆ ಬಿಸಾಕ್ತಾ ಇರ್ತೀವಲ್ವ, ಅದ್ರ ಬದಲಿಗೆ ಈ ಒಂದು ನಾನ್ ವೆಜ್ ವಾಶ್ ಮಾಡಿದಂತಹ ನೀರನ್ನು ಹಾಗೆ ಸ್ಟೋರ್ ಮಾಡಿಕೊಂಡು ಇಟ್ಕೊಂಡು ಈ ಒಂದು ಗಿಡಗಳಿಗೆ ಹಾಕೋದ್ರಿಂದ ತುಂಬ ಅಂದರೆ ತುಂಬಾ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇದಕ್ಕೆ ಬೇರೆ ಏನು ಫರ್ಟಿಲೈಸರ್ ಕೂಡ ಅವಶ್ಯಕತೆ ಇಲ್ಲ. ಒಂದ್ಸಲಿ ಟ್ರೈ ಮಾಡಿ ನೋಡಿ. ನಿಮ್ಮ ಮನೆಯಲ್ಲಿ ಸರಿಯಾಗಿ ಬೆಳೆಯದೇ ಇರುವಂಥ ಗಿಡಕ್ಕೆ ಹಾಕಿದ್ರೆ ಕೂಡ ತುಂಬ ಗ್ರೋತ್ ಚೆನ್ನಾಗಿರುತ್ತೆ. Please subscribe for more tips.